ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಬನ್ನಿ, ಇವತ್ತು ನಮ್ಮ ಪಯಣ ಎಲ್ಲಿಗೆ ಅಂತ ನೋಡೋಣ. ನಾವಿವತ್ತು ಸಕಲೇಶ್ಪುರದ ಹತ್ರ ಇರೋ ಅಂಥ ಪಾರ್ವತಮ್ಮನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ತೋಟ ಕಾಣಿಸ್ತಿದೆಯಲ್ಲ, ಅದೆಲ್ಲ ಟಾಟಾ ಕಂಪನಿ ಅವ್ರದ್ದಂತೆ ತೋಟ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ರೋಡ್ ಇಲ್ಲಿಗೆ ಸ್ವಲ್ಪ ದೂರ ಚೆನ್ನಾಗಿದೆ, ಸ್ವಲ್ಪ ದೂರ ಚೆನ್ನಾಗಿಲ್ಲ. ಸುತ್ತ ಹಸಿರು, ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಈ ಮಳೆ ಟೈಮಲ್ಲೇ ಇದೆಲ್ಲ ನೋಡಿದ್ರೇ ಖುಷಿ ಅನಿಸೋದು. ನೋಡಿ, ಮಳೆ ತುಂಬ ಆಗಿದ್ರಿಂದ ರೋಡೆಲ್ಲ ಈ ಥರ ಆಗಿಬಿಟ್ಟಿದೆ. ಸುತ್ತಮುತ್ತ ಪರಿಸರ, ಆ ಪರಿಸರ ನೋಡ್ತಾ ಇದ್ದರೆ ನಮ್ಮಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ಮನಸ್ಸಿಗೆ ತುಂಬ ನೆಮ್ಮದಿ ಅನಿಸುತ್ತೆ, ಏನೋ ಒಂಥರ ಖುಷಿ ಅನಿಸುತ್ತೆ. ನೋಡಿ, ಈ ಮಳೆ ಟೈಮಲ್ಲಿ, ಜಿಟಿ ಜಿಟಿ ಮಳೆ ಟೈಮಲ್ಲಿ ಇದನ್ನೆಲ್ಲ ನೋಡ್ತಿದ್ರೆ ಅದೇನೋ ಒಂಥರ ಖುಷಿ. ತುಂಬ ಚೆನ್ನಾಗಿ ತೋಟನೆಲ್ಲ ಮೇಂಟೈನ್ ಮಾಡಿದ್ದಾರೆ. ರೋಡು ಅಷ್ಟು ತುಂಬ ಚೆನ್ನಾಗಿಲ್ಲ. 3 ವೀಲರ್ಸ್, 4 ವೀಲರ್ಸ್ ಎಲ್ಲ ಹೋಗ್ಬೋದು. ನಾವು ಅಪ್ನ ಊರಿಂದ ಬರ್ತಾ ಇರೋದು. ಹಿಂಗೆ ಸ್ಟ್ರೈಟ್ ಹೋಗಬೇಕು ಅಂತ ಹೇಳಿದ್ರು. ಸೊ ನಾವು ಹೋಗ್ತಾ ಇದ್ದೀವಿ. ಈ parvathamma betta ಇದೆಯಲ್ಲ, ಅದು ತುಂಬ ದೊಡ್ಡದೇನಲ್ಲ, ಒಂದು ಮೀಡಿಯಮ್ ಬೆಟ್ಟನೇ ಇದೆ. ನೋಡಿ, ಅಲ್ಲಿ ಆರ್ಚ್ ಕಾಣಿಸ್ತಿದೆಯಲ್ಲ, ಅದೇ. ಅಲ್ಲಿಂದ ಹೋಗಬೇಕು ನಾವೀಗ. ನೋಡಿ, ಅಲ್ಲಿ ನೋಡ್ತಿದ್ರೆ ಮಿಸ್ಟ್ ಕಾಣಿಸ್ತಿದೆ. ಇಲ್ಲಿ ಕೆಳಗಡೆಯಿಂದ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ನೋಡಿ, ಹೇಗೆ ಕಾಣಿಸ್ತಿದೆ ಮಿಸ್ಟಲ್ಲಿ. ಅದೇ ಬೆಟ್ಟ ಈಗ ಹತ್ತಬೇಕು. ತುಂಬ ದೊಡ್ಡದೇನಲ್ಲ ಬೆಟ್ಟ ಅಂತ ಹೇಳ್ತಾಯಿದ್ರು, ಚಿಕ್ಕ ಬೆಟ್ಟನೇ, ಬಟ್ ಸಖತ್ತಾಗಿರುತ್ತೆ ನೋಡೋಕ್ಕೆ, ಖುಷಿ ಅನಿಸುತ್ತೆ ಅಂತ ಹೇಳ್ತಾಯಿದ್ರು. ಈಗ ಹೋಗ್ತಾ ಇದ್ದೀವಿ ಅಲ್ಲಿಗೆ. ಇದು ಶಿವ ಮತ್ತು ಪಾರ್ವತಿಗೆ ಅರ್ಪಿಸ್ತಾರಂತೆ. ಆಮೇಲೆ ಇದು ಪುರಾತನ ಕಾಲದಿಂದ ಇದೆಯಂತೆ. ನೋಡಿ, ಹೋಗ್ತಾ ಇದ್ದೀವಿ, ಬೆಟ್ಟ ಹತ್ತುತ್ತಾ ಇದ್ದೀವಿ. ಅಂತೂ ಬೆಟ್ಟದ ಹತ್ರ ಬಂದ್ವಿ. ಈಗ ಬೈಕ್ನ ಪಾರ್ಕ್ ಮಾಡಿಬಿಟ್ಟು ಈಗ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಕಲ್ಲಿರುತ್ತೆ, ಮಳೆ ಬಂದಿದ್ದರಿಂದ ಜಾರ್ತಿರುತ್ತೆ, ಸ್ವಲ್ಪ ಹುಷಾರಾಗಿ ಹೋಗಬೇಕು. ಬಟ್ ಇಲ್ಲಿ ಕೆಳಗಡೆ ಹೋಗ್ಬೇಕಾದ್ರೆ ರೋಡ್ ಅಷ್ಟು ಸರಿ ಇಲ್ಲ, ಇಲ್ಲಿಂದ ನಡ್ಕೊಂಡು ಹೋಗಬೇಕು ನಾವು ಮುಂದೆ. ಹೋಗ್ತಾ ಹೋಗ್ತಾನೆ ಆ ನೇಚರ್ ಫೀಲ್ ಮಾಡೋಕ್ಕೆ ತುಂಬಾ ಖುಷಿ ಅನಿಸುತ್ತೆ. ನೋಡಿ, ಇಲ್ಲಿ ಹೋಗ್ತಾ ಹೋಗ್ತಾ ಒಂದು ಸಣ್ಣದು ಆರ್ಚ್ ಕಾಣಿಸುತ್ತೆ. ಹೀಗೆ ಹೋಗ್ತಾ ಇದ್ದೀವಿ. ಸಕಲೇಶ್ಪುರದ ಹತ್ರ ತುಂಬಾ ಈ ಥರ ಬೆಟ್ಟ ಗುಡ್ಡ ಫಾಲ್ಸ್ ಎಲ್ಲ ಇದೆ.
ಬೆಟ್ಟ ಹತ್ತುತ್ತಾ ಹತ್ತುತ್ತಾ ನಮಗೆ ಆ ನೇಚರ್ ನೋಡೋಕ್ಕೆ ತುಂಬ ಖುಷಿ ಅನಿಸೋದು. ಒಂದೊಂದು ಸ್ಟೆಪ್ ಹೋಗ್ತಾ ಹೋಗ್ತಾನೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸೋದು. ನೋಡಿ ಹಿಂಗಿದೆ ಈಗ. ಈಗ ಮೇಲೆ ಹೋಗಬೇಕು. ರೋಡ್ ಏನಷ್ಟು ಚೆನ್ನಾಗಿಲ್ಲ ಇಲ್ಲಿ, ಮಳೆ ಬಂದಿದ್ದರಿಂದ ತುಂಬ ಇದಾಗಿಬಿಟ್ಟಿದೆ. ಬಟ್ ಈ ಟೈಮಲ್ಲಿ ಬಂದ್ರೇ ಅಲ್ಲ ನೋಡೋಕ್ಕೆ ಖುಷಿ ಅನಿಸೋದು. ಅಂತೂ ನೋಡಿ ಮೇಲೆ ಒಂದು ಸ್ಟೆಪ್ ಬಂದಮೇಲೆ ಈ ಥರ ಕಾಣಿಸ್ತಿದೆ. ಈಗ ಹತ್ತಿ ಇನ್ನೊಂದು ಸ್ಟೆಪ್ ಮೇಲೆ ಹೋಗ್ತಾ ಇದ್ದೀವಿ. ತುಂಬ ಮಳೆ ಬಂದಿದ್ದರಿಂದ ಜಾರುತ್ತೆ, ಹತ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹತ್ತಬೇಕು. ನಾನು ಸ್ಲಿಪ್ಪರ್ನ ಇಲ್ಲೇ ಬಿಟ್ಬಿಟ್ಟು ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಏಕೆಂದರೆ ತುಂಬ ಜಾರ್ತಿದೆ. ಸೊ ಬರೀ ಕಾಲಲ್ಲಿ ಹತ್ತೋಣ ಅಂತ ಸ್ಲಿಪ್ಪರ್ನ ನಾನು ಇಲ್ಲೇ ಬಿಟ್ಬಿಟ್ಟು ಇಲ್ಲಿಂದ ಮುಂದೆ ಹತ್ತುತ್ತಾ ಇದ್ದೀನಿ. ಈ ಪ್ಲೇಸು ಹೋಗ್ತಾ ಹೋಗ್ತಾ ನೋಡೋಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ಮತ್ತು ಇಲ್ಲಿಗೆ ಫೋಟೋ ಶೂಟಿಗೆ ಮತ್ತು ಫಿಲ್ಮ್ ಶೂಟ್ಗೆಲ್ಲ ತುಂಬಾ ಚೆನ್ನಾಗಿದೆ ನನ್ನ ಪ್ರಕಾರ ಈ ಪ್ಲೇಸು. ನೀವು ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಒಂದು ಸಲ ಈ ಪ್ಲೇಸ್ನ ವಿಸಿಟ್ ಮಾಡಿ. ಇದೇನು ದೊಡ್ಡದಲ್ಲ, ಎಲ್ಲರೂ ಹತ್ಬೋದು. ಇಲ್ಲೇನು ಮೆಟ್ಲೇನಿಲ್ಲ, ಹಿಂಗೆ ಹತ್ತುತ್ತಾ ಹತ್ತುತ್ತಾ ಹೋಗೋದು ಈಸಿ ಅನಿಸುತ್ತೆ ಹತ್ತೋಕ್ಕೆ, ಅಷ್ಟೇನು ಕಷ್ಟ ಏನಿಲ್ಲ. ಮಳೆ ಟೈಮ್ ಅಲ್ವಾ, ಸ್ವಲ್ಪ ಜಾರುತ್ತೆ, ಹುಷಾರಾಗಿ ಹತ್ಕೊಂಡು ಹೋಗ್ಬೇಕಷ್ಟೆ. ನೋಡಿ ಈ ಥರ ಕಲ್ಲಿಂದ ಆರ್ಚು, ಇದು ಎರಡನೇ ಆರ್ಚ್ ಸಿಕ್ತು ನಮಗೆ. ಬ್ಲ್ಯಾಕ್ ಕಲ್ಲಲ್ಲ ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಿತ್ತು. ನೀವು ನೋಡಬೇಕು ಮುಂದೆ ಹತ್ತುತ್ತಾ ಹತ್ತುತ್ತಾ ನೇಚರ್ ಎಷ್ಟು ಚೆನ್ನಾಗಿತ್ತು ಅಂತ. ನಾವು ಮಾರ್ನಿಂಗ್ ಇಲ್ಲಿಗೆ 9:30 10 ಹೊತ್ತಿಗೆ ಬಂದ್ವಿ. ಇಲ್ಲಿ ನೋಡಿ ಹಿಂಗೆ ಕಾಣಿಸ್ತಿದೆ ಇಲ್ಲಿಂದ. ಆ ಮಿಸ್ಟು ಮಾರ್ನಿಂಗ್ ಬಂದಿದ್ದರಿಂದ ತುಂಬ ಚೆನ್ನಾಗಿತ್ತು. ಒಂದು ರೀಲ್ಸ್ ಮಾಡಿಕೊಂಡೆ. ಈ ಪಾಂಡ್ ಇದೆಯಲ್ಲ, ನನಗಂತೂ ತುಂಬಾ ಖುಷಿ ಆಯಿತು ಈ ಪಾಂಡ್ ನೋಡಿ. ತುಂಬ ಬ್ಯೂಟಿಫುಲ್ಲಾಗಿದೆ ಪಾಂಡ್ ಮಾತ್ರ. ನೀವು ಬಂದರೆ ನಿಜ ಈ ಪಾಂಡ್ ಹತ್ರನೇ ಇದ್ಬಿಡ್ತೀರ, ಕಳೆದೋಗ್ಬಿಡ್ತೀರ ಪಾಂಡ್ ನೋಡಿ, ಅಷ್ಟು ಚೆನ್ನಾಗಿತ್ತು ಆ ಪಾಂಡ್. ಚಿಕ್ಕದೇ ತುಂಬ ಬ್ಯೂಟಿಫುಲ್ಲಾಗಿತ್ತು. ಈ ಫೋಟೋ ಶೂಟ್ ಮಾಡೋಕ್ಕಂತೂ ಸಖತ್ತಾಗಿತ್ತು. ನಾನೊಂದೆರಡು ರೀಲ್ಸ್ ಮಾಡಿಕೊಂಡೆ ಅಲ್ಲಿ. ನೋಡಿ ಬನ್ನಿ ಮುಂದೆ ಬರ್ತಾ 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 ಅದು ಏನೋ ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೇ. ಇನ್ನೂ ಮುಂದೆ ಹೋಗಬೇಕು, ಹತ್ತುತ್ತಾ ಹೋಗ್ತಾ ಇದ್ವಿ. ಇಲ್ಲೇನು ಸ್ಟೆಪ್ ಅಂತ ಏನೂ ಮಾಡಿಲ್ಲ, ಗಾಡಿಗಳೆಲ್ಲ ಹೋಗುತ್ತೆ ಅನಿಸುತ್ತೆ. ಇಲ್ಲಿ ಪೂಜೆ ಎಲ್ಲ ಮಾಡ್ತಾರೆ ಜೋರಾಗಿ ಅಂತ ಹೇಳ್ತಾಯಿದ್ರು.
ಹೀಗೆ ಮುಂದೆ ಬರ್ತಾ ಬರ್ತಾ ನೋಡಿ ಯಾವ ಥರ ಇದೆ ಬ್ಲ್ಯಾಕ್ ಬಂಡೆ. ಖುಷಿ ಎಲ್ಲ ನೋಡೋಕ್ಕೆ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಹೇಮಾವತಿ ಹಿನ್ನೀರದು. ನೋಡಿ ಇಲ್ಲಿಂದ ಹೆಂಗೆ ಕಾಣಿಸ್ತಿದೆ ಅದು. ಇಲ್ಲಿ ಬಂದುಬಿಟ್ಟು ಒಂದು ಬಸವಣ್ಣ ಟೆಂಪಲ್ ಇತ್ತು, ಚಿಕ್ಕ ಟೆಂಪಲು. ನಾನು ಅದು ಹತ್ರ ಹೋಗ್ಬಿಟ್ಟು ನೋಡಿದೆ ಯಾವ ಥರ ಇದೆ ದೇವರು ಅಂತ. ಬಟ್ ನನಗೆ ಅದು ಬಸವಣ್ಣನ ಯಾವುದು ಅಂತ ಗೊತ್ತಾಗಲಿಲ್ಲ ನೋಡಿ. ಆಮೇಲೆ ಮೊಬೈಲಲ್ಲಿ ವೀಡಿಯೋ ನೋಡಿದ್ಮೇಲೆ ಇದು ಬಸವಣ್ಣನೇ ಅನ್ನೋ ಥರ ಕಾಣಿಸ್ತು. ನೆಕ್ಸ್ಟ್ ನೋಡಿ ಹೆಂಗಿದೆ, ಸ್ಮಾಲ್ ಸ್ಮಾಲ್ ಸ್ಟೆಪ್ ಸ್ಟೆಪ್ ಥರ ಎಲ್ಲ ಕೆತ್ತಿದ್ದಾರೆ. ಕೆಳಗಡೆಯಿಂದ ಮೇಲ್ ತನಕನೂ ನೀರಿಂದು ಇದೆ ನೋಡಿ, ಪೈಪ್ ಮಾಡಿದ್ದಾರೆ. ಹೆಂಗೆ ಮಾಡಿದ್ರು ಅನಿಸುತ್ತೆ ಆ ಕೆಳಗಡೆಯಿಂದ ಇನ್ನು ಮೇಲ್ ಬೆಟ್ಟದ ತನಕ. ಬಂಡೆಗಳೆಲ್ಲ ಇತ್ತು ದೊಡ್ಡ ದೊಡ್ಡದು. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಪಾರ್ವತಮ್ಮನ ದೇವಸ್ಥಾನ. ನಾವು ಹಿಂಗೆ ಮುಂದೆ ಹೋಗ್ತಾ ಇದ್ದೀವಿ. ಹಿಂಗೆ ಮುಂದೆ ಹೋಗ್ತಾ ಹೋಗ್ತಾ ಅರ್ಧ ಬಂಡೆ ಇರೋದು, ಅರ್ಧ ಕಲ್ಲಿರೋದು. ನೋಡಿ ಇಲ್ಲೆಲ್ಲ ಬಂಡೆ, ದೊಡ್ಡ ದೊಡ್ಡ ಬಂಡೆ. ನಾನು ಮುಂದೆ ಹೋಗ್ತಾ ಇದ್ದೀನಿ ನಿಮಗೆ ಆ ವ್ಯೂ ತೋರ್ಸೋಕ್ಕೋಸ್ಕರ. ಈ ಪರಿಸರ ನೀವು ನೋಡಿದ್ರೆ ತುಂಬಾ ಖುಷಿ ಆಗ್ತೀರಾ. ಸುತ್ತಮುತ್ತ ಕಾಡು, ದಟ್ಟವಾದ ಕಾಡು, ಆ ಗ್ರೀನರಿ, ಆ ವಾಟರ್ ಕಾಣಿಸ್ತಿರೋದು ಹೇಮಾವತಿದು. ಮೊಬೈಲಲ್ಲಿ ಅಷ್ಟು ನೋಡೋಕ್ಕಷ್ಟು ಇದು ಅನಿಸಲ್ಲ, ಕ್ಲಿಯರ್ ಅನಿಸಲ್ಲ. ಬಟ್ ನೀವು ಒಂದ್ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಇಲ್ಲೆಲ್ಲ ಆನೆಗಳ ಕಾಟ ಅಂತೆ. ಅಲ್ಲಿ ಬೋರ್ಡ್ ಹಾಕಿದ್ರು ಆನೆಗಳಿರುತ್ತೆ ಎಚ್ಚರ ಅಂತ. ನೋಡಿ ಈಗ ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಅಂತ ಸ್ಟೆಪ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಇದೇ ಪಾರ್ವತಮ್ಮ ದೇವಸ್ಥಾನ. ನಾನು ದೇವಸ್ಥಾನದೊಳಗೆ ಹೋಗೋಣ ಅಂದ್ಕೊಂಡೆ, ಅಲ್ಲಿ ಏನೂ ಇರಲಿಲ್ಲ. ಬಟ್ ಒಳಗೆ ಹೋಗ್ತಾ ಏನೋ ಒಂಥರ ಭಯ ಅನ್ನಿಸ್ತಿತ್ತು, ಚಟ ಚಟ ಅಂತ ಸೌಂಡ್ ಆಗ್ತಿತ್ತು. ಅಲ್ಲಿಗೆ ನಿಂತ್ಬಿಟ್ಟು ದೇವ್ರಿಗೆ ಒಂದು ಕೈ ಮುಗ್ಬಿಟ್ಟು, ದೇವರು ಕಾಣಿಸ್ಲಿಲ್ಲ ನನಗೆ, ಈ ಕಡೆ ಇರೋದು ಈ ಕಡೆ ಇರೋದು ಅಂತ ಗೊತ್ತಾಗಲಿಲ್ಲ. ಅಲ್ಲೇ ಕೈ ಮುಗ್ಬಿಟ್ಟು ಬಂದೆ, ಈ ಕಡೆ ವ್ಯೂ ನೋಡೋಣ ಬಾ ಅಂತ ಕರೆದ್ರು. ಅಂದರೆ ಕಾಡಾಗಿದ್ದರಿಂದ ಒಳಗಡೆ ಏನಾದರೂ ಸೇರಿಕೊಂಡಿದ್ರೆ ಆಮೇಲೆ ಭಯ ಅಲ್ಲ ಹೆಂಗಿದ್ರು. ನೋಡಿ ಈ ಕಡೆ ಬಂದ್ವಿ, ಯಾವ ಥರ ಕಾಣಿಸ್ತಿದೆ ಅಂತ ನೀವೇ ನೋಡಿ ಒಂದ್ಸಲ. ಆ ಮಿಸ್ಟು ಇದು ಬೆಳಗ್ಗೆ ಬಂದಿರೋದ್ರಿಂದ ನಮ್ಗೆ ಈ ಥರ ಇದೆ. ಇವತ್ತು ತುಂಬಾ ಬಿಸಿಲಿರೋದ್ರಿಂದ ಆಮೇಲೆ ಬಂದರೆ ಈ ವ್ಯೂ ಇರಲ್ಲ ಅಂದ್ಕೊತೀನಿ ನಾನು. ನೋಡಿ ಇದೇ ಪಾರ್ವತಮ್ಮನ ದೇವಸ್ಥಾನ, ಪಾರ್ವತಮ್ಮನ ಬೆಟ್ಟ. ಇದು sakleshpura Hassan ನಿಯರ್ ಇದೆ. ಯಾವಾಗಲಾದ್ರು ಹಾಸನ sakleshpura ನಿಯರ್ ಬಂದಾಗ ಈ ಪ್ಲೇಸ್ನ ವಿಸಿಟ್ ಮಾಡಿ ಮರಿಬೇಡಿ.
ಇದ್ರ ಆಪೋಸಿಟ್ ಒಂದು ಬೆಟ್ಟ ಕಾಣಿಸ್ತಿದೆಯಲ್ಲ, ಆ ಬೆಟ್ಟನ ಹತ್ತಬೇಕು ಅಂತ ಹೇಳ್ತಿದ್ರು. ಅದಕ್ಕೆ ಆ ಬೆಟ್ಟ ಹತ್ತಕ್ಕಾಗಲ್ಲ, ಫುಲ್ಲು ಈ ಥರ ಉದ್ದ ಇದೆ, ಹತ್ತಕ್ಕಾಗಲ್ಲ ಅದು. ಒಂದ್ಸಲ ವಿಸಿಟ್ ಮಾಡೋಣ ಆದರೆ ಅಂತ. ನೋಡಿ, ಆ ಬೆಟ್ಟ ಒಳ್ಳೆ ಶಿವಲಿಂಗ ಇದೆಯಾ ಇರುತ್ತಲ್ಲ, ಆ ಥರನೇ ಕಾಣಿಸ್ತಿದೆ. ನೆಕ್ಸ್ಟು ಇದನ್ನೆಲ್ಲ ನೋಡ್ಕೊಂಡು ಫೋಟೋಸ್ ತೊಗೊಂಡು ನಾವು ಅಲ್ಲಿಂದ ಹೊರಟ್ವಿ. ನೋಡಿ, ನನಗಂತೂ ಈ ಪಾಂಡಲ್ಲಿ ತುಂಬಾ ಖುಷಿ ಅನ್ನಿಸ್ತು. Thank you for watching. Subscribe ಮಾಡಿ ಮರಿಬೇಡಿ.